ಮದ್ದೂರು ತಾಲೂಕು ಕೆಪಿ ದೊಡ್ಡಿಯಲ್ಲಿ ಮಣಿಗೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂತನವಾಗಿ ನಿರ್ಮಿಸಿರುವ ಸಂಘದ ಕಟ್ಟಡವನ್ನು ಮನ್ಮುಲ್ ನಿರ್ದೇಶಕರಾದ ಎಸ್ಪಿ ಸ್ವಾಮಿ ಅವರು ಹರೀಶ್ ಬಾಬು ಜಂಟಿಯಾಗಿ ಉದ್ಘಾಟಿಸಿದರು. ನಂತರ ಮನ್ಮುಲ್ ನಿರ್ದೇಶಕ ಎಸ್ಪಿ ಸ್ವಾಮಿ ಅವರು ಮಾತನಾಡಿ, ಗುಣಮಟ್ಟದ ಹಾಲು ಪೂರೈಕೆ ಮಾಡುವ ಮೂಲಕ ಒಕ್ಕೂಟ ಮತ್ತು ಸಂಸ್ಥೆಯನ್ನು ಉಳಿಸಬೇಕು. ಫ್ಯಾಟ್ ಅನುಗುಣವಾಗಿ ಹಾಲು ಉತ್ಪಾದಕರಿಗೆ ದರ ನಿಗದಿಪಡಿಸಲಾಗುತ್ತದೆ. ಇದರ ಬಗ್ಗೆ ಪಶು ಇಲಾಖೆ ಅಧಿಕಾರಿಗಳು ತರಬೇತಿ ನೀಡಲಿದ್ದಾರೆಂದರು. ಹಾಲು ಉತ್ಪಾದಕರು ಹಾಲು ಪೂರೈಕೆ ಮಾಡುವಾಗ ಹಾಲಿಗೆ ನೀರು ಬೆರೆಸಿ ಡೇರಿಗಳಿಗೆ ಹಾಕಿದರೆ ಸಂಘಕ್ಕೆ ಮತ್ತು ಕಾರ್ಯದರ್ಶಿಗಳಿಗೆ ಕೆಟ್ಟ ಹೆಸರು ಬರುತ್ತದೆ. ಹಾಗಾಗಿ ಸಂಘದ ಅಭಿವೃದ್ಧಿ ಕಡೆಗೆ ಹೆಚ್ಚಿನ ಗಮನ ಕೊಡಬೇಕು. ಸಂಸ್ಥೆ ಉಳಿಯಬೇಕಾದರೆ ಗುಣಮಟ್ಟದ ಹಾಲು ಪೂರೈಕೆ ಅಗತ್ಯವಾಗಿದೆ ಎಂದರು. ಇನ್ನು ಈ ಸಂಘವನ್ನು 1984ರಲ್ಲಿ ಸ್ಥಾಪನೆ ಮಾಡಿದ್ದು, ಇದುವರೆಗೂ ಸ್ವಂತ ಕಟ್ಟಡ ನಿರ್ಮಾಣ ಮಾಡಿಕೊಳ್ಳದಿರುವುದು ನನಗೂ ಕೂಡ ಬೇಸರ ತಂದಿತ್ತು. ಆದರೆ ಈ ದಿನ ಕಟ್ಟಡ ಉದ್ಘಾಟನೆಗೊಳ್ಳುವ ಶುಭ ದಿನ ಬಂದಿದೆ ಎಂದರು. ಈ ಸಂಘದಲ್ಲಿ ಪ್ರತಿದಿನ 600 ಲೀಟರ್ ಹಾಲು ಪೂರೈಕೆ ಮಾಡುವ ಮೂಲಕ ವಹಿವಾಟು ನಡೆಸಲಾಗುತ್ತಿದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಸಂಘವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಬೇಕೆಂದು ಆಶಿಸಿದರು. ಮನ್ಮುಲ್ ನಿರ್ದೇಶಕ ಹರೀಶ್ ಬಾಬು ಅವರು ಸಹ ಈ ಸಂದರ್ಭದಲ್ಲಿ ಮಾತನಾಡಿ, ಗುಣಮಟ್ಟದ ಹಾಲು ಪೂರೈಕೆಗೆ ಹೆಚ್ಚಿನ ಗಮನ ಕೊಡಲು ನಿರ್ದೇಶಕರು ಮತ್ತು ಆಡಳಿತ ಮಂಡಳಿ ಮುಂದಾಗಿದೆ. ಹಾಗಾಗಿ ಹಾಲು ಪೂರೈಕೆ ಮಾಡುವ ವಿಚಾರದಲ್ಲಿ ಯಾವುದೇ ರಾಜಕೀಯವನ್ನು ತರಬಾರದು. ಮನ್ಮುಲ್ ಒಕ್ಕೂಟ ಬಹಳ ಕಟ್ಟುನಿಟ್ಟಿನಿಂದ ಕೆಲಸ ನಿರ್ವಹಿಸಲು ಮುಂದಾಗಿದೆ. ಒಕ್ಕೂಟದಿಂದ ರೈತರಿಗೆ ಅನುಗುಣವಾದ ಯಾವುದೇ ಸೌಲಭ್ಯಗಳನ್ನಾದರೂ ನೀಡಲು ಬದ್ಧರಿದ್ದೇವೆಂದರು. ಈ ವೇಳೆ ಮನ್ಮುಲ್ ನಿರ್ದೇಶಕರಾದ ಎಸ್ಪಿ ಸ್ವಾಮಿ, ಹರೀಶ್ ಬಾಬು ಹಾಗೂ ಸಂಘದ ಅಧ್ಯಕ್ಷ ಕೆಂಪರಾಜು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆ ಪುಟ್ಲಿಂಗಯ್ಯ ಅವರನ್ನು ಶುಕ್ರವಾರ ಸಂಜೆ 4 ಗಂಟೆಯಲ್ಲಿ ಅಭಿನಂದಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಸಂಘದ ಉಪಾಧ್ಯಕ್ಷ ವೆಂಕಟೇಶ್, ಒಕ್ಕೂಟದ ವ್ಯವಸ್ಥಾಪಕ ನಿರ್ದೇಶಕ ಪಿಆರ್ ಮಹೇಶ್, ಡಾಕ್ಟರ್ ಹೊನ್ನೇಶ್, ವಿಸ್ತರಣಾಧಿಕಾರಿ ಎನ್ ಭವ್ಯಶ್ರೀ, ಗುತ್ತಿಗೆದಾರ ಟಿ ಜಗದೀಶ್, ಸಿಇಒ ಕೆ ಪುಟ್ಲಿಂಗಯ್ಯ, ಅಧ್ಯಕ್ಷ ಕೆಂಪರಾಜು, ಕೆಪಿ ದೊಡ್ಡಿ ಕೆಸಿ ಸಿದ್ದರಾಜು, ನಿರ್ದೇಶಕರಾದ MK Venkatesh, ML Ramesh, KM Siddegowda, Swami Basavegowda, Kempamma Biliyayya ಸೇರಿದಂತೆ ಹಲವರಿದ್ದರು.
ಹೈನುಗಾರಿಕೆ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇಲ್ಲಿ ಜನಸಂಖ್ಯೆಗೆ ಇದು ಕಮ್ಮಿನೇ. ಇನ್ನೂ ಉತ್ಪಾದನೆ ಜಾಸ್ತಿ ಆಗಬೇಕು. ಅದಕ್ಕೆ ಏನು ಬೇಕು ಸಹಕಾರ ಒಕ್ಕೂಟದಿಂದಾಗಲಿ ಅಥವಾ ಬೇರೆ ವೈಯಕ್ತಿಕವಾಗಿ ಏನಾರ ತೊಂದರೆಗಳಾಗಿದ್ದರೆ ಅದನ್ನು ಸರಿಪಡಿಸ್ತಂಥ ಅವಕಾಶಗಳಿದ್ರೆ ನಾವು ಸರಿಪಡಿಸ್ತೀವಿ. ಮತ್ತು ಒಳ್ಳೆಯ ಗುಣಮಟ್ಟನ ಕಾಪಾಡ್ಕೊಬೇಕು. ಈಗ ಹೊಸದಾಗಿ ನಿರ್ದೇಶಕರಾದ ಮೇಲೆ ನಾವು ಯಾರು ಒಕ್ಕೂಟದಲ್ಲಿ ಮೋಸ್ಟ್ಲಿ ಅವ್ರಿಗೆ ಇಷ್ಟೊಂದು ಫ್ರೀ ಬರ್ಡ್ ಬಿಟ್ಟಿರಲಿಲ್ಲ ಅಂತ ಅನ್ಸುತ್ತೆ. ಒಕ್ಕೂಟದಲ್ಲಿ ಸಿಬ್ಬಂದಿ ವರ್ಗನ ಕೆಲಸ ಮಾಡೋದಕ್ಕೆ ನಾವು ಗುಣಮಟ್ಟನ ಕಾಪಾಡೋಕ್ಕೆ ಯಾವುದೇ ಮುಲಾಜಿಲ್ದೇನೆ ಯಾವುದೇ ತೊಂದರೆಗಳ ಬಂದರೂ ನಾವು ಫೇಸ್ ಮಾಡ್ತೀವಿ. ಗುಣಮಟ್ಟ ಕಾಪಾಡೋದ್ರಲ್ಲಿ ನಿಮ್ಮ ಕರ್ತವ್ಯ ಬಹುಮುಖ್ಯವಾಗಿರ್ತದೆ ಅಂತೇಳಿ ಒಕ್ಕೂಟದಲ್ಲಿ ಎಲ್ರಿಗೂ ಒಂದು ಗೈಡ್ಲೈನ್ಸ್ನ ಕೊಡಬೇಕು. ಸೂಪರ್ವೈಸರ್ಗಳಾಗ್ಬೋದು, ಇಒಗಳಾಗ್ಬೋದು, ಪ್ರತಿನಿತ್ಯ ಅವ್ರ ಕೆಲಸ ಕಾರ್ಯಗಳನ್ನ ಬಹಳ ಕಟ್ಟುನಿಟ್ಟಾಗಿ ಮಾಡಬೇಕು.
ಸಂಘಗಳಿಗೆ ಮಂಜೇಶ್ ಅವ್ರನ್ನ ಇತ್ತೀಚೆಗೆ ನಾವು ಹೊಸದಾಗಿ ನಮ್ಮಲ್ಲಿ ಉಪ ವ್ಯವಸ್ಥಾಪಕರಾಗಿ ಆಯ್ಕೆ ಇಲ್ಲಿಗೆ ಬಂದಾದಮೇಲೆ, ಡ್ಯೂಟಿ ಇಲ್ಲಿ ಕೊಟ್ಟಾದಮೇಲೆ ನಮ್ಮ ಮದ್ದೂರು ವಿಭಾಗಕ್ಕೆ ಸುಮಾರಷ್ಟು ನೀರು ಹಾಕ್ತಿದ್ದಂಥ ಸಂಘಗಳು ಇವತ್ತು ಹಾಲು ಎಷ್ಟು 100 ಲೀಟ್ರ್ ಬರ್ತಿದ್ರೆ ಇವತ್ತು 80 ಲೀಟ್ರು 60 ಲೀಟ್ರ್ ಬಂದಿದೆ. ಅದು ಸುಮ್ಮನೆ ಇಲ್ಲದೇ ಇರೋದು ಸಂಘಗಳ ಕೆಟ್ಟ ಹೆಸರು ತಗೊಂಡು, ಕಾರ್ಯದರ್ಶಿಗೂ ಕೆಟ್ಟ ಹೆಸರು ತಗೊಂಡು ಇಲ್ಲಿ ಸಂಘಗಳ ಅಭಿವೃದ್ಧಿ ಒಕ್ಕೂಟನೂ ಹಾಳಾಗುತ್ತೆ, ಸಂಘನೂ ಅಭಿವೃದ್ಧಿ ಆಗಲ್ಲ. ಇವೆಲ್ಲದನ್ನು ಹಾಳು ಮಾಡುವ ಕೆಲಸವನ್ನು ಬಿಟ್ಟು ಸಂಘದಲ್ಲಿ ಪ್ಯಾಟ್ ಮೂಲಕನಾದ್ರೂ ನೀವು.